ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my channel Ammu aduge mane. ಇವತ್ತು ನಾನು ಒಂದು ಮತ್ತೊಂದು ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನೆಂದರೆ ಹೀರೆಕಾಯಿ ಪಲ್ಯ. ಸೊ ಈ ಹೀರೆಕಾಯಿ ಪಲ್ಯ ನಾನು ಯಾವ ಥರ ಮಾಡಿದ್ದೀನಿ ಅಂತ ನಿಮಗೆ ಪಟಾಪಟ್ ಹೇಳ್ಬಿಡ್ತೀನಿ, ನೋಡೋಣ ಬನ್ನಿ. ಸೊ ಮೊದಲು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ ಹಾಕಬೇಕು. ಸಾಸಿವೆ ಚಟಪಟ ಅಂದಮೇಲೆ ಅದಕ್ಕೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೋಬೇಕು. ಈರುಳ್ಳಿ ಕರಿಬೇವಿನ ಸೊಪ್ಪು ಹಾಕಿದ ತಕ್ಷಣ ನಾವೇನು ಮಾಡಬೇಕು, ಉಪ್ಪು ಮತ್ತು ಅರಿಶಿನ ಪುಡಿನ ಇದಕ್ಕೆ ಸೇರಿಸ್ಬೇಕು. ಉಪ್ಪು ಅರಿಶಿನ ಪುಡಿ ಸೇರಿಸೋದ್ರಿಂದ ಈರುಳ್ಳಿ ಚೆನ್ನಾಗಿ ಬೇಯುತ್ತೆ. ಈರುಳ್ಳಿ ಅನ್ನೋದು ಕಲರ್ ನಮಗೆ ಬ್ರೌನ್ ಕಲರ್ ಅಂದರೆ ಗೋಲ್ಡನ್ ಕಲರಲ್ಲಿ ನಮಗೆ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಕೆಲವೊಂದು ಪಲ್ಯಗಳಲ್ಲಿ ನಾವೇನು ಮಾಡ್ತೀವಿ, ಈರುಳ್ಳಿ ಹಾಕಿದ ತಕ್ಷಣ ಮಿಕ್ಕಿದ ತರಕಾರಿ ಹಾಕ್ಕೊಂಡ್ಬಿಡ್ತೀವಿ. ಸೊ ಈ ಇದು ಈ ಪಲ್ಯಕ್ಕೇನಿದೆ ಹೀರೆಕಾಯಿ ಪಲ್ಯ ಈ ಥರ ಮಾಡಿದರೆ ನೋಡಿ ಕಲರ್ ಯಾವ ಥರ ಬಂದಿದೆ. ಸೊ ಈ ಥರ ಆನಿಯನ್ಸ್ ಅನ್ನೋದು ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಕಟ್ ಮಾಡಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಪೀಸಸ್ನ ಹಾಕ್ಕೊಂಡ್ಬಿಡ್ಬೇಕು. ಸಾರಿ ಸಾರಿ ಈರುಳ್ಳಿ ಅಲ್ಲ, ಹೀರೆಕಾಯಿ ಹೀರೆಕಾಯಿ ಪೀಸಸ್ನ ಹಾಕ್ಕೊಂಡ್ಬಿಡ್ಬೇಕು. ಹೀರೆಕಾಯಿ ಅನ್ನೋದು ಸಣ್ಣಗೆ ಹೆಚ್ಚಿಟ್ಕೋಬೇಕು. ಇದನ್ನು ಒಂದು ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಕಂಪ್ಲೀಟಾಗಿ ಎಲ್ಲ ಕಲಿಸ್ಕೊಂಡ್ಬಿಡ್ಬೇಕು, ಎಲ್ಲ ಮಿಕ್ಸ್ ಆಗಬೇಕು, ಅಲ್ಲಲ್ಲಿ ಬಿಟ್ಬಿಡ್ಬಾರ್ದು. ಸೊ ನಾವು ಯಾವ ಥರ ನಾವು ಮಿಕ್ಸ್ ಮಾಡ್ತೀವೋ ಅಷ್ಟು ನೀಟಾಗಿ ಬೇಯುತ್ತೆ. ಸೊ ಈ ಥರ ಎಲ್ಲ ಕಲಿಸ್ಕೊಂಡಾದ ನಂತರ ಇದಕ್ಕೆ ಮತ್ತೆ ನಾವಿವಾಗ ಒಂದು ಪೇಸ್ಟ್, ನಾನು ಅದನ್ನು ವೀಡಿಯೋ ಮಿಸ್ ಆಯಿತು ನಂದು. ಸೊ ಹಸಿಮೆಣ್ಸಿನ್ಕಾಯಿ ಮತ್ತು ಒಣಕೊಬ್ಬರಿ ಪೇಸ್ಟ್ ಮಾಡ್ಕೊಂಡಿನಿ. ಅದು ಬಂದುಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಮತ್ತು ಒಣಕೊಬ್ಬರಿ ಖಾರಕ್ಕೆ ತಕ್ಕಂತೆ ನೀವು ಹಸಿಮೆಣ್ಸಿನ್ಕಾಯಿ ಒಣಕೊಬ್ಬರಿ ಪೇಸ್ಟ್ ಮಾಡ್ಕೋಬೇಕು. ಇದ್ದರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ, ನನ್ನ ಹತ್ರ ಇರಲಿಲ್ಲ, ಸೊ ನಾನು ಹಾಕಲಿಲ್ಲ. ಸೊ ಇದೆಲ್ಲ ಹಾಕಿಬಿಟ್ಟು ಮತ್ತೆ ಇದಕ್ಕೆ ನಮಗೆ ಖಾರ ಪುಡಿ, ಕಲರ್ ನಿಮಗೆ ನಮಗೆ ಗ್ರೀನ್ ಇರಲಿ ಅಂದರೆ ಪರವಾಗಿಲ್ಲ, ಇದೇ ಥರ ಇಟ್ಕೊಳ್ಳಿ. ನನಗೆ ಮಾತ್ರ ಸ್ವಲ್ಪ ಖಾರ ಬೇಕು ಕಲರ್. ಸೊ ಖಾರದ ಖಾರ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಖಾರ ಪುಡಿ ಒಂದು ಮಾತ್ರ ನೀವು ಎಷ್ಟು ತಿಂತೀರೋ ಅದ್ರ ಪ್ರಕಾರ ಹಾಕ್ಕೊಳ್ರಿ, ಮಿಕ್ಕಿದ್ದೆಲ್ಲ ನಾನು ಹೇಳಿರೋ ಥರ ತೊಗೊಂಬಿಡ್ರಿ. ಸೊ ಇದೆಲ್ಲ ಹಾಕಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಕಂಪ್ಲೀಟಾಗಿ ನೀಟಾಗಿ ಎಲ್ಲ ಬೆರೆತ್ಕೊಂಡ್ಬಿಡ್ಬೇಕು, ಅಲ್ಲಲ್ಲಿ ಮತ್ತೆ ಬಿಡಬಾರ್ದು. ಸೊ ಕಂಪ್ಲೀಟ್ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ, ಹೈ ಫ್ಲೇಮ್ ಇಲ್ಲ ಲೋ ಫ್ಲೇಮಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯೋಕ್ಕೆ ಬಿಡಬೇಕು. ಹೀರೆಕಾಯಿ ಅನ್ನೋದು ಮೆತ್ತಗಾಗೋ ತನಕ ಇದನ್ನು ಬೇಯೋಕ್ಕೆ ಬಿಡಬೇಕು. ನೋಡಿ ಎಷ್ಟು ನೀಟಾಗಿದೆಯಲ್ಲ. ಇವಾಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಪೌಡ್ರು ಅಥವಾ ನಿಮ್ಮ ಹತ್ರ ಇರೋದು ಯಾವುದೇ ಚಿಕನ್ ಮಸಾಲ ಒಂದು ಸ್ಪೂನ್ ಹಾಕಿ ಸಾಕು. ಹಾಕಿ ಮತ್ತೆ ಒಂದು ಐದು ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ಬೇಯಿಸಬೇಕು. ಲಾಸ್ಟ್ ಫೈವ್ ಮಿನಿಟ್ಸು ಲೋ ಫ್ಲೇಮಲ್ಲಿ. ಇದೆಲ್ಲ ಆಯಿಲೆಲ್ಲ ಆಲ್ರೆಡಿ ಸಪ್ರೇಟ್ ಆಗಿಬಿಟ್ಟಿದೆ ಅಲ್ಲ. ಸೊ ಹೀರೆಕಾಯಿ ಬೆಂದಿದೆ ಇಲ್ಲ, ಈಗ ನಿಮಗೆ ತೋರಿಸ್ಬಿಡ್ತೀನಿ ನೋಡಿ. ಹೀರೆಕಾಯಿ ಬೆಂದಾದರೆ ಸಾಕು, ರೆಡಿ ಆಗಿಬಿಟ್ಟಿದೆ. ಆಲ್ರೆಡಿ ಬೆಂದಿರುತ್ತೆ. ಹೀರೆಕಾಯಿ ಬೇಯೋಕ್ಕೇನು ಭಾಳ ಟೈಮ್ ಬೇಕಾಗಿಲ್ಲ.
ಸೊ ಕಂಪ್ಲೀಟಾಗಿ ಎಷ್ಟು ಸೂಪರ್ ಇರುತ್ತೆ ಅಂದರೆ ಇದು ಚಪಾತಿ ಆಗ್ಬೋದು, ರೊಟ್ಟಿಗಾಗ್ಬೋದು, ಅನ್ನಕ್ಕಾಗ್ಬೋದು, ಯಾವುದಕ್ಕೆ ಆಗಲಿ ಸೂಪರ್ ಕಾಂಬಿನೇಷನ್ ಇದು. ಮಸ್ತ್ ಮಸ್ತ್ ರುಚಿ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನೀವು ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಕೇಳಿ. ಸೊ ತುಂಬ ಸುಡ್ತಾ ಇದೆ ಅಲ್ಲ, ಸೊ ತೋರ್ಸೋಕ್ಕಾಗ್ತಿಲ್ಲ ನೋಡಿ. ಹೀರೆಕಾಯಿ ನೀಟಾಗಿ ಬೆಂದಿದೆ. ಏನಿಲ್ಲ, ಸಿಂಪಲ್ ಸಿಂಪಲ್ಲೇ ಅಡುಗೆನ ನಾನು ಹೇಳ್ತಿದ್ದೀನಿ. ಒಣಕೊಬ್ಬರಿ ಮತ್ತು ಮೆಣಸಿನ್ಕಾಯಿ ಅಷ್ಟೇ ಪೇಸ್ಟ್ ಮಾಡೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದೇ ಇರುತ್ತೆ, ಇಲ್ಲಾಂದರೆ ಒಂದು ಸ್ವಲ್ಪ ಶುಂಠಿ ಒಂದೆರಡು ಬೆಳ್ಳುಳ್ಳಿ ಹಾಕಿ ಪೇಸ್ಟ್ ಅದರ ಜೊತೆಲೇ ಕೊಬ್ಬರಿ ಜೊತೆಲೇ ಮಾಡ್ಕೋಬೋದು. ಹೇಗನ್ನಿಸ್ತು ಫ್ರೆಂಡ್ಸ್ ಈ ರೆಸಿಪಿ ನಿಮಗೆ? ನಾನು ಮಾಡಿದ ಹೀರೆಕಾಯಿ ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ವಿಡಿಯೋ ಲೈಕ್ ಮಾಡ್ಕೊಳ್ಳಿ. ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಭೇಟಿಯಾಗೋಣ.